ಉಡುಪಿಯ ನಿಟ್ಟೂರು ಎಂಟನೇ ವಾರ್ಡ್ನಲ್ಲಿ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಡ್ರೈನೇಜ್ನ ಚೇಂಬರ್ನಿಂದ ಕೊಳಚೆ ನೀರು ಹೊರಬಂದು ರಸ್ತೆ ಉದ್ದಕ್ಕೂ ಹರಿಯುತ್ತಿದೆ. ನಾಗರಿಕ ಸಮಾಜ ಬದುಕು ಸಾಗಿಸದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರು ಪರಿಸರದಲ್ಲಿ ಹರಡಿರುವ ಗಬ್ಬು ವಾಸನೆಯಿಂದ ರಕ್ಷಿಸಿಕೊಳ್ಳಲು ಮೂಗು ಮುಚ್ಚಿಕೊಂಡು ಮಾಸ್ಕ್ ಧರಿಸಿಕೊಂಡು ತಿರುಗಾಡಬೇಕಾದ ಅಯೋಮಯ ಪರಿಸ್ಥಿತಿ ಎದುರಾಗಿದೆ. ಪರಿಸರವು ಮಾರಕ ಸೊಳ್ಳೆಗಳು ಉತ್ಪತ್ತಿಸುವ ಕಾರ್ಖಾನೆಯಂತಾಗಿದೆ. ಜನರಿಗೆ ಡೆಂಗ್ಯೂ, ಮಲೇರಿಯಾ, ಜ್ವರಬಾಧೆಗಳ ಭೀತಿ ಎದುರಾಗಿದೆ. ಪರಿಸರದಲ್ಲಿ ಹರಡಿರುವ ವಾಕರಿಕೆ ತರಿಸುವ ಅಸಹ್ಯ ವಾಸನೆಯಿಂದಾಗಿ ಆಹಾರವನ್ನು ಸೇವಿಸಲಾಗದ ಸ್ಥಿತಿಯಲ್ಲಿ ಜನರಿದ್ದಾರೆ.
ನಿಂತು ಊಟ ಮಾಡ್ತೇವೆ. ವಾಮಿಟ್ ಬರ್ತದೆ.
ವಾಮಿಟ್ ಬರ್ತದಲ್ಲ. ಹ್ಞೂ ಹ್ಞೂ.
ಹೊಟ್ಟೆ ಎಲ್ಲ ವಾಸನೆ ವಾಸನೆ, ಊಟ ಎಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಸೊಳ್ಳೆ ಎಲ್ಲ ಬರ್ತದೆ ಸಂಜೆ ಹೊತ್ತಿಗೆ. ಮತ್ತೆ ಸೊಳ್ಳೆ ಎಲ್ಲ ಕಚ್ತದೆ ಮತ್ತೆ.
ಈ ಮುಂದೆಲ್ಲ ಇತ್ತು, ಅಲ್ಲಿತ್ತು ಚೇಂಬರ್. ಅಲ್ಲಿದ್ದು ಒಂದು ಎರಡು ವರ್ಷ ಸಮಸ್ಯೆ ನಾವು ಅನುಭವಿಸ್ತೇವೆ. ತುಂಬ ವಾಮಿಟ್, ತಲೆನೋವು ತುಂಬ ಎರಡು ವರ್ಷ ಅನುಭವಿಸ್ತೇವೆ. ನೆಕ್ಸ್ಟ್ ಅದು ಕ್ಯಾನ್ಸಲ್ ಏನೋ ಒಂದು ರಿಪೇರಿ ಮಾಡಿದ್ರು. ಒಂದು ಇಂಜಿನಿಯರ್ ಬಂದು ಇನ್ನೊಂದು ಬೇರೆ ಡ್ರೈನೇಜ್ ಕಲೆಕ್ಷನ್ ಅಂತ ಇಲ್ಲೊಂದು ಚೇಂಬರ್ ಮಾಡಿ ಇಲ್ಲಿಂದ ಕಲೆಕ್ಷನ್ ಕೊಟ್ಟರು. ಅವ್ರು ಮಾಡಿ ಒಂದು ಆರು ತಿಂಗಳು ಕರೆಕ್ಟ್ ಇತ್ತು ಸರ್. ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ಈ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಈ ಸಮಸ್ಯೆಯಿಂದ ನಾವು ಒಂದೆರಡು ಅನಾರೋಗ್ಯ ಅನುಭವಿಸುವುದಲ್ಲ, ವಾಮಿಟ್, ನಮಗೆ ತಲೆನೋವು ಎಲ್ಲ ಸಮಸ್ಯೆ ಇದೆ ಮಕ್ಕಳಿಗೆ. ಇಲ್ಲಿ ಈ ವಠಾರದಲ್ಲಿ ಸಣ್ಣ ಸಣ್ಣ ಮಕ್ಕಳು ಇದ್ದೇವೆ ಸರ್. ಇದೇ ಯಾವಾಗಲೂ ಆಸ್ಪತ್ರೆ ಬಾಗಿಲು ಕೂಡ ಇದೇ ಆಯಿತು. ನಾವು ತುಂಬ ಸಲ ಕಮಿಷನರ್, ಡಿ ಸಿ ಎಲ್ಲ ಕಡೆ ಹೋಗಿ ಆಯ್ತು ಸರ್. ನಮ್ಮ ಹತ್ರ ಸಾಕಾಗಿ ಹೋಯ್ತು, ನಮಗೆ ಸಾಧ್ಯವೇ ಇಲ್ಲ ಇದು ಇದನ್ನು.